For the first time in KGF, we proudly introduced this modern method of education, specially designed for children aged 2 to 5 years. Carmel Kids, located near Ayyappa Temple, in Roberts Robertson Pet Cage. is the modern way of education for children aged 2 to 5 years. We provide a safe and secure environment with CCTV surveillance, smart boards, smart classes, and child friendly spaces. Our approach encourages children to think, do, and explore through critical thinking. Touch and feel learning, conversations, and early education. For admissions and inquiries, visit us at Carmel Kids Shivari Nilayam near Ayyappa Temple. ಬಂಗಾರಪೇಟೆಯ ಕ್ಷೇತ್ರದಿಂದ ಬೆಲೆ ಆಲ್ ಉಪ ಸಂಘದ ಒಬ್ಬ ಡೆಲಿಗೇಟಾಗಿ ಬಂಗಾರಪೇಟೆ ಕ್ಷೇತ್ರಕ್ಕೆ ಎಸ್ ಎನ್ ಸ್ವಾಮಿ ಅವರು ನಾನು ಸ್ಪರ್ಧೆ ಮಾಡ್ತಾ ಇದ್ದೀನಿ ನನ್ನೊಟ್ಟಿಗೆ ಮಾಜಿ ಶಾಸಕರು ಹಿರಿಯರಾಗಿರ್ತಕ್ಕಂಥ ಎನ್ ನಾರಾಯಣಸ್ವಾಮಣ್ಣವರು ಡಿ ಸಿ ಸಿ ಬ್ಯಾಂಕ್ನ ಮಾಜಿ ಅಧ್ಯಕ್ಷರಾಗಿರ್ತಕ್ಕಂಥ ಗೌಡರು ಮಾಜಿ ಕೋಲಾರ ಜಿಲ್ಲಾ ಅಧ್ಯಕ್ಷರಾಗಿರ್ತಕ್ಕಂಥ ಅಧ್ಯಕ್ಷ ಆಗಿರ್ತಕ್ಕಂಥ ಚಂದ್ರಡ್ಡಿ ಅವರು ವೇಲ್ಡ್ ಬ್ಯಾಂಕ್ನ ಮಾಜಿ ಅಧ್ಯಕ್ಷರಾಗಿರ್ತಕ್ಕಂಥ ಎಚ್ ಕೆ ಸ್ವಾಮಿ ಅವರು ಮತ್ತು ಚಂದ್ರಕುಮಾರ್ ಆದಿಯಾಗಿ ನಮ್ಮ ಗ್ಯಾರಂಟಿ ಸಂತ ಅಧ್ಯಕ್ಷರಾಗಿರ್ತಕ್ಕಂಥ ಪಾರ್ಥ ತಂಡವರು ಶಂಸುದ್ದೀನ್ ಬಾಬಣ್ಣವರು ಮತ್ತು ಎಲ್ಲ ಮುಖಂಡರು ಕೂಡ ಇದ್ದೀವಿ ನಾನು ಮತ್ತು ಮಾಲೂರು ಮತ್ತು ಕೋಲಾರ ಕೆ ಜಿ ಎಫ್ ಭಾಗಶಃ ಭಾಗಶಃ ಕೋಲಾರ ಮಹಿಳಾ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ ಬಂಗಾರಪೇಟೆಯ ಶ್ರೀಮತಿ ಪ್ರತಿಭಾರವರು ಕೂಡ ನಮ್ಮ ಇವತ್ತು ನಾಮಿನೇಷನನ್ನು ಸಲ್ಲಿಕೆ ಮಾಡಿ ಹೇಗೆಂದರೆ ಹಿಂದೆ ನಾವು ಆ ಮಹಿಳಾ ಅಭ್ಯರ್ಥಿಯನ್ನಾಗಿ ನಮ್ಮ ಪಕ್ಷದಲ್ಲಿ ಬೇರೆಯವ್ರ ಅವಕಾಶ ಮಾಡಿಕೊಟ್ಟಿದ್ವಿ ಇವತ್ತು ಏನು ಡಿಲಿಮಿಟೇಷನ್ ಆದಮೇಲೆ ಬಂಗಾರಪೇಟೆ ಮಾಲೂರು ಕೆ ಜಿ ಎಫ್ ಭಾಷಾ ಕೋಲಾರ ಅಂದರೆ ಬಂಗಾರಪಡೆ ವಿಧಾನಸಭಾ ಕ್ಷೇತ್ರದಲ್ಲಿ ಇಪ್ಪತ್ತಾರು ಮತಗಳು ಕೆಜ್ ಕ್ಷೇತ್ರದಲ್ಲಿ ಏಳು ಮತಗಳು ಕೋಲಾರ ಕ್ಷೇತ್ರದಲ್ಲಿ ಮೂರು ಮತಗಳು ಮಾಧೂರ್ ಕ್ಷೇತ್ರದಲ್ಲಿ ಇಪ್ಪತ್ತ ಮತಗಳು ಅಂದರೆ ಒಟ್ಟಾರೆಯಾಗಿ ಇವತ್ತು ನಾವು ಹೆಚ್ಚು ಮತ ಹೊಂದಿರತಕ್ಕಂಥ ಕೆಜು ಮತ್ತು ಬಂಗಾರಪಡೆ ಈ ಭಾಗದಿಂದ ಮಹಿಳಾ ಅಭ್ಯರ್ಥಿಯನ್ನಾಗಿ ಪ್ರತಿಭಾ ಅವರನ್ನು ಕಣಕ್ಕಿಳಿಸಬೇಕು ಅಂತೇಳಿ ನಮ್ಮ ಪಕ್ಷದ ಎಲ್ಲ ಮುಖಂಡರು ಸೇರಿ ತೀರ್ಮಾನ ಮಾಡಿ ಇವತ್ತು ನಾವು ಮಹಿಳಾ ಅಭ್ಯರ್ಥಿಯನ್ನಾಗಿ ಶ್ರೀಮತಿ ಪ್ರತಿಭಾ ಅವರನ್ನು ಕಣಕ್ಕಿಳಿಸಿದ್ದೇವೆ ಮತ್ತು ಸಾಮಾನ್ಯ ಕ್ಷೇತ್ರಕ್ಕೆ ನಾನು ಇವರೆಲ್ಲರ ಆಶೀರ್ವಾದದಿಂದ ಸ್ಪರ್ಧೆ ಮಾಡ್ತಿದ್ದೆ ವಿಶ್ವಾಸ ಇದೆ ಇವತ್ತೇನು ನಮ್ಮ ಹಾಲು ಉತ್ಪಾದನೆಗಳ ಮದಬಾಂಧವರಿದ್ದಾರೆ ನಮ್ಮಿಬ್ಬರಿಗೂ ಆಶೀರ್ವಾದ ಮಾಡ್ತಾರೆ ಅಂತ ವಿಶ್ವಾಸ ಇದೆ ಆ ವಿಶ್ವಾಸದಲ್ಲಿ ಇಬ್ಬರು ಎಲ್ಲರ ಹಿರಿಯರ ಆಶೀರ್ವಾದದಿಂದ ಕೂಡ ಗೆಲ್ತೀವಿ ಅನ್ನೋ ಒಂದು ಆಶಾಭಾವನೆಯನ್ನು ಇಟ್ಕೊಂಡು ಸ್ಪರ್ಧೆ ಮಾಡಿದೆ ಬಂಗಾರ ನನಗೆ ಅನಿವಾರ್ಯ ಕಾರಣ ಇತ್ತು ಅವರು ಕೋಲಾರದಿಂದ ಹಾಕಿದ್ದಾರೆ ಪಕ್ಷ ನನಗೂ ನಾಮಿನೇಷನ್ ಬರಲಿಕ್ಕೆ ಹೇಳಿದರು ಅನಿವಾರ್ಯ ಕಾರಣಗಳಿಂದ ನಾನು ಆಗಲಿಲ್ಲ ಪಕ್ಷ ಬೆಂಬಲ ಇರಲ್ವಾ ನಮ್ಮ ಪಕ್ಷದಿಂದ ಹಾಕಿದ್ರೆ ಖಂಡಿತ ಕೂಡ ನನ್ನ ಬೆಂಬಲ ಇದ್ದೇ ಇರುತ್ತೆ ಕೂಡ ಈಗ ಹಗರಣ ನಡೆದೇ ಇಲ್ಲ ಅಂತ ಹೇಳ್ತಕ್ಕಂಥವರು ಯಾರು ತೀರ್ಮಾನ ಯಾರು ಹೇಳ್ಬೇಕು ಎನ್ಕ್ವೈರಿ ಹಾಕಿ ಆ ಎನ್ಕ್ವೈರಿ ಸಮಯದಲ್ಲಿ ಯಾವುದು ಕೂಡ ಅಥವಾ ಮುಖಾಮುಖಿಯಾಗಿ ದಾಖಲೆ ಸಮೇತ ಚರ್ಚೆ ಮಾಡಿದಾಗ ಹೇಳ್ಬೋದು ನಾವು ಆಗಿದೆಯೇ ಆಗಿಲ್ಲ ಒಂದು ವೇಳೆ ನಾನು ಸ್ವಾಗತ ಮಾಡುವಂತ ದೊಡ್ಡ ಮನಸ್ಸು ಅವ್ರಿಗಿದ್ದರೆ ನಾನು ಕೂಡ ಅವರನ್ನು ಗೌರವಿಸ್ತೇನೆ ನೋಡಿ ಅದು ಅವರವರ ಭಾವಕ್ಕೆ ತಕ್ಕಂಗೆ ಅವ್ರು ಮಾತಾಡ್ಕೋಬಹುದು ತಮಗೆ ಗೊತ್ತಿದೆ ನಾನು ಅಲ್ಲಿ ಹೋಗೋದಿಲ್ಲ ಒಂದು ವೇಳೆ ಅವ್ರ ಇವತ್ತು ನಮ್ಮನ್ನು ಸ್ವಾಗತ ಮಾಡ್ತೀವಿ ಅಂತ ಮಾತು ಹೇಳಿದ್ರೆ ಖಂಡಿತ ಕೂಡ ನಾನು ಅವರನ್ನು ಗೌರವಿಸ್ತೇನೆ ಮುಂದೆ ಎಲ್ಲ ಫಲಿತಾಂಶಗಳು ಬರಲಿ ನಂತರ ನಾನು ತಮ್ಮಂದಿ ನಾನು ಮಾತಾಡ್ತೀನಿ ಕೂಡ ಗೌರವದ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯವರು ನಮ್ಮ ರಾಜ್ಯಾಧ್ಯಕ್ಷರು ಕೂಗಿರ್ತಕ್ಕಂಥ ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವರು ಉಸ್ತುವಾರಿ ಮಂತ್ರಿ ಇವೆಲ್ಲ ವಿದ್ಯಮಾನಗಳನ್ನು ಕೂಡ ಅವರು ಗಮನಿಸ್ತಾ ಇದ್ದಾರೆ ಸೂಕ್ತ ಸಮಯದಲ್ಲಿ ಅವರು ತೀರ್ಮಾನವನ್ನು ತಗೊಳ್ತಾರೆ